ಎಲ್ಲಿವರೆಗೂ ವಿಸರ್ಜನೆ ಆಯ್ತು ಸರ್? ಎಷ್ಟು ಗಂಟೆ ಸ್ಟಾರ್ಟ್ ಆಯ್ತು? ಎಷ್ಟು?
6ನೇ ತಾರೀಕಿಗೆ ನಮ್ಮ ಗಣೇಶ 11ನೇ ದಿನ ವಿಸರ್ಜನೆ 4-5 ಗಂಟೆಯಿಂದ ಶುರುವಾಗಿತ್ತು ಮತ್ತು 8ನೇ ತಾರೀಕು ಬೆಳಿಗ್ಗೆ 5:30ಗೆ ಲಾಸ್ಟ್ ಕಾರ್ಪೊರೇಷನ್ ಗಣೇಶ ವಿಸರ್ಜನೆ ಆಗಿದೆ. ಈ ವರ್ಷ ಎಲ್ಲ ಬೆಳಗಾವಿ ನಿವಾಸಿ ತುಂಬಾ ಚೆನ್ನಾಗಿ ಇದನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಯಾವುದೇ ಅಹಿತಕರ ಘಟನೆ ಆಗಿಲ್ಲ, ಎಲ್ಲೂ ಏನು ಜಗಳ ಗುದ್ದಾಟ ಆಗಿಲ್ಲ. ನಾನು ಬೆಳಗಾವಿ ನಗರವಾಸಿಯರಿಗೆ ಹೃತ್ಪೂರ್ವಕವಾಗಿ ಪೊಲೀಸ್ ಇಲಾಖೆ ವತಿಯಿಂದ ಧನ್ಯವಾದಗಳು ಹೇಳ್ತೇನೆ.
ಮುಂಬರುವ ಏನೇನು ಚೇಂಜಸ್ ಏನು ಮಾಡಬೇಕು?
ಮತ್ತು ಈಗ ನಾವು ಒಂದು ಮೀಟಿಂಗ್ ಮಾಡ್ತೀವಿ, ಏನೇನು ಇಂಪ್ರೂವ್ಮೆಂಟ್ ಇದರಲ್ಲಿ ಮಾಡೋಕ್ಕೆ ಸಾಧ್ಯ ಇದೆ ಅಂತ. ಅದರ ಆಧಾರದ ಮೇಲೆ ಮುಂದೆ ಇನ್ನೂ ಸುಗಮವಾಗಿ ಆಗಬೇಕು, ಶಾಂತಿಯುತವಾಗಿ ಅಂತ ಆ ದಿಕ್ಕಿನಲ್ಲಿ ಕೂಡ ಪ್ರಯತ್ನ ಮಾಡ್ತೀವಿ.
ಬೆಳಗಾವಿ ಜನತೆಗೆ?
ಹಾ?
ಬೆಳಗಾವಿ ಜನತೆಗೆ.
ತುಂಬಾ ಧನ್ಯವಾದಗಳು ಬೆಳಗಾವಿ ಜನರಿಗೆ. ಅವರು ಬಹಳ ಶಾಂತಿಯುತವಾಗಿ ಮಾಡಿದ್ದಾರೆ. ಸಾಕಷ್ಟು ಜನ ಡಿಜೆ ಬಿಟ್ಬಿಟ್ಟಿದ್ದರು, ಅವರು ಪಾರಂಪರಿಕ ವಾದ್ಯಗಳನ್ನು ತಗೊಂಡು ಬಂದ್ರು. ಸೊ ಅವರಿಗೆ ನನ್ನ ಕಡೆ ಒಂದು ಸ್ಪೆಷಲ್ ಧನ್ಯವಾದ. ನಮ್ಮ ರಿಕ್ವೆಸ್ಟ್ಗೆ ಅವರು ಒಪ್ಪಿದ್ದಾರೆ.
ಗಣೇಶ ಮಂಡಳಿಗಳು ಸಾಕಷ್ಟು ಸಹಕಾರ ಕೊಟ್ಟು ಸರ್ ಈ ಸರಿ.
ಹಾ, ಎಸ್, ಗಣೇಶ್ ಮಂಡಳ ಎಲ್ಲ ಮಂಡಳ ಪದಾಧಿಕಾರಿಗಳು ಆಗಲಿ, ಇವರು ನಮ್ಮ ಬೆಳಗಾವಿ ಕಾರ್ಪೊರೇಷನ್, ಹೆಸ್ಕಾಂ, ಫಾರೆಸ್ಟ್ ಎಲ್ಲ ಇಲಾಖೆಗಳು ಒಂದು ಒಗ್ಗಟ್ಟಾಗಿ ಒಂದು ಟೀಮ್ ತರ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಇದು ಬಹಳ ಸುಗಮ ಆಗಿದೆ. So good development. ಈಗ ಈ ಪ್ರತಿಯೊಂದು ಹಬ್ಬ ಇದೇ ತರ ನಾವು ಮಾಡೋಣ, ಈ ನಂದು ಎಲ್ರಿಗೆ ಕೋರಿಕೆ.